ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತೀರಾ Sudeep Munesh YouTube channel. So ಯಾರ್ಯಾರು ನಿಮ್ದೇ ಆದಂತಹ ಒಂದು ಓನ್ ಬಿಸ್ನೆಸ್ ನ ಗ್ರೋತ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದೀರಾ, ದಯವಿಟ್ಟು ವಿಡಿಯೋ ಕೆಳಗಡೆ ಕಮೆಂಟ್ ಮಾಡ್ಬಿಡಿ. ಸೊ 100% ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ಏನಪ್ಪಾ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದೇ ಆದಂತ ಓನ್ ಬ್ರ್ಯಾಂಡ್ ಇರ್ಬೋದು, ನಿಮ್ದೇ ಆದಂತ ಒಂದು ಸರ್ವಿಸ್ ತರದಂತ ಒಂದು ವರ್ಕಿಂಗ್ ಬಿಸ್ನೆಸ್ ಇರ್ಬೋದು ಅಥವಾ ಪ್ರಾಡಕ್ಟ್ ಇರ್ಬೋದು, ಏನೇ ಇರ್ಬೋದು, ಈ ಒಂದು ವಿಡಿಯೋ ಅಪ್ಲಿಕೇಬಲ್ ಎಲ್ಲದಕ್ಕೂ ಆಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರಾದ್ರೂ ಚಾನಲ್ ಹೊಸಬರಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರು ವಿಡಿಯೋ ನೋಡಿ, ಸೊ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋದಲ್ಲಿ ಮೇನ್ ಟಾಪಿಕ್ ಏನಪ್ಪಾ ಅಂತಂದ್ರೆ, ನಿಮ್ದೇ ಆದಂತ ಒಂದು ಓನ್ ಬ್ರ್ಯಾಂಡ್ ಅಥವಾ ಒಂದು ಏನೋ ಸರ್ವಿಸ್ ಇರ್ಬೋದು ಅಥವಾ ಒಂದು ನಿಮ್ದೇ ಆದಂತ ಒಂದು ಓನ್ ಪ್ರಾಡಕ್ಟ್ ಇರ್ಬೋದು, ಯಾವ ರೀತಿಯಾಗಿ ಗ್ರೋ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಕನ್ನಡದಲ್ಲಿ ಈ ತರದಂತ ವಿಡಿಯೋಸ್ಗಳು ರೇರು. ಸೊ ವಿಡಿಯೋ ಲೈಕ್ ಮಾಡಿ, 100% ಯೂಸ್ಫುಲ್ ಆಗಿರುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಂತ ಕರಿತೀವಿ ನಾವು. Social media marketing, like social media marketing ಅಂದ್ರೆ ಏನು? ಸೊ ನಿಮ್ದೇ ಆದಂತಹ ಒಂದು ಓನ್ ಬ್ರ್ಯಾಂಡ್ ಆಗಿರ್ಬೋದು ಅಥವಾ ಓನ್ ಲೈಕ್ ಒಂದು ಸರ್ವಿಸ್ ಆಗಿರ್ಬೋದು, ನಿಮ್ದೇ ಆದಂತ ಒಂದು ಓನ್ ಪ್ರಾಡಕ್ಟ್ ಆಗಿರ್ಬೋದು. ನೀವು ನಿಮ್ಮದೇನಿದೆ ಒಂದು brand, product and service, so ಅದನ್ನ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಪ್ರಮೋಟ್ ಮಾಡಿ, ಸೊ ನಿಮ್ ಬಿಸ್ನೆಸ್ ಅಂದ್ರೆ ಸೇಲ್ ಮಾಡ್ಕೊಳ್ಳೋದು ಅಥವಾ ನಿಮ್ದೇ ಆದಂತ ಬಿಸ್ನೆಸ್ ಗ್ರೋ ಮಾಡ್ಕೊಳ್ಳೋದನ್ನ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಂತ ಕರಿತೀವಿ ನಾವು. ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡ್ತಾ ಇದೀರಾ ಅಂತಂದ್ರೆ ಮೇನ್ ಥಿಂಗ್ ನಿಮ್ದೇ ಆದಂತ ಒಂದು ಗೋಲ್ ಸೆಟ್ ಮಾಡಬೇಕು. ಸೊ ಅದು ಕ್ಲಿಯರ್ ಆಗಿರ್ಬೇಕು. 2025 ನನ್ನದೊಂದು ಟಿ ಶರ್ಟ್ ಬ್ರ್ಯಾಂಡ್ ಇದೆ, ಫಾರ್ ಎಕ್ಸಾಂಪಲ್ Sudeep Munesh ಅಂತ ಒಂದು ಟಿ ಶರ್ಟ್ ಬ್ರ್ಯಾಂಡ್ ಇದೆ ಅಂತಂದ್ರೆ, ಈ ವರ್ಷ ಎಂಡಿಂಗ್, ಸೊ ಡಿಸೆಂಬರ್ ಅಷ್ಟರಲ್ಲಿ, ಜನವರಿ ಡಿಸೆಂಬರ್ ಅಷ್ಟರಲ್ಲಿ ಇಷ್ಟು ಟಿ ಶರ್ಟ್, 50,000 ಟಿ ಶರ್ಟ್ ನಾನು ಈ ಒಂದು ಮಾರ್ಕೆಟಿಂಗ್ ಅಲ್ಲಿ ಸೆಲ್ ಮಾಡ್ತೀನಿ 100% ಅಂತ ಒಂದು ನಿಮ್ದೇ ಆದಂತ ಒಂದು ಗೋಲ್ ಫಿಕ್ಸ್ ಆಗ್ಬೇಕು. ಸೊ ಅದು ಮೇನ್ ಥಿಂಗ್. ನಾವು ಗೋಲ್ ಅನ್ನು ಸೆಟ್ ಮಾಡಿದ್ರಿ ಅಂತಂದ್ರೆ ಅದಕ್ಕೆ ಎಫರ್ಟ್ ಹಾಕಿ ನಾವು ವರ್ಕ್ ಮಾಡ್ತಾ ಇದೀವಿ ಅಂತಂದ್ರೆ 50,000 ಸೆಲ್ಲಿಂಗ್ ಇರೋದು ಅದು 100 ಆದ್ರೂ ಆಗ್ಬೋದು ಅಥವಾ ಅಟ್ಲೀಸ್ಟ್ 45,000 ತನಕ ರೀಚ್ ಆಗ್ಬೋದು. ಅಷ್ಟು ನಾವು ಟಿ ಶರ್ಟ್ ಆದ್ರೂ ಸೆಲ್ ಮಾಡ್ಬೋದು. ಓಕೆನಾ? ನಿಮ್ದೇ ಆದಂತ ಗೋಲು ಕ್ಲಿಯರ್ ಆಗಿರ್ಬೇಕು. ಇನ್ನು ಎರಡನೇದೇನು ಅಂತ ಅಂದ್ರೆ ನಿಮ್ದೇ ಆದಂತ ಬ್ರ್ಯಾಂಡ್, ಸೊ ಏನ್ ನಿಮ್ದು ಓನ್ ಬ್ರ್ಯಾಂಡ್ ಇರುತ್ತೆ, ಒಳ್ಳೆ ಬ್ರ್ಯಾಂಡ್ ನ ನೇಮ್ ಸೆಟ್ ಮಾಡಿರ್ಬೇಕು. ಅದು ಎರಡನೇ ಥಿಂಗ್. ಇನ್ನು ಮೂರನೇ ಥಿಂಗ್ ಏನಪ್ಪಾ ಅಂತಂದ್ರೆ, ಸೊ ನೀವು social media platform marketing grow ಮಾಡ್ತಾ ಇದೀರಾ ಅಂತಂದ್ರೆ ನಾಲೆಡ್ಜ್ ಅನ್ನೋದು ಇರ್ಬೇಕು. ನಾಲೆಡ್ಜ್ ಲೈಕ್ ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೇಕು ಒಂದು, ನೆಕ್ಸ್ಟ್ ನಾಲೆಡ್ಜ್ ಅನ್ನೋದು ಇರ್ಬೇಕು. ಓಕೆನಾ? ನೆಕ್ಸ್ಟ್ ನಾವು ಮಾತಾಡ್ತೀವಲ್ಲ, ಅದು ಲೈಕ್ ಯಾವ ರೀತಿ ಅಂತಂದ್ರೆ ಕಸ್ಟಮರ್ ಸಪೋರ್ಟ್. ಕೆಲವು ಸಲ ಕಸ್ಟಮರ್ಗಳು ಏನ್ ಹೇಳ್ತಾರೆ, ಕಾಲ್ ಮಾಡ್ತಾರೆ, ಟೆಕ್ಸ್ಟ್ ಮಾಡ್ಬೋದು, ಎಲ್ಲ ಮಾಡ್ತಾರೆ. ಪ್ರತಿಯೊಂದಕ್ಕೂ in time fast and reply ಇರ್ಬೇಕು. ಈಗಿನ ಕಾಲದಲ್ಲಿ ಯಾರೇ ಕಸ್ಟಮರ್ ಆಗ್ಲಿ ವೆಯ್ಟ್ ಮಾಡಲ್ಲ ಅಷ್ಟು ಪೇಷನ್ಸ್ ಕೊಟ್ಟು. ಅವ್ರೇನ್ ಕ್ವಶನ್ ಮಾಡ್ತಾರೆ ಅಟ್ ಪ್ರೆಸೆಂಟ್ ಆನ್ಸರ್ ಮಾಡ್ಬೇಕು, ಮತ್ತೆ ಆ ಪ್ರಾಬ್ಲಮ್ ನ ವಿತ್ ಇನ್ ಮಿನಿಟ್ಸ್ ಅಲ್ಲಿ ಕ್ಲಿಯರ್ ಮಾಡ್ಬೇಕು. ನೀವು ಆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡುಹಿಡಿಬೇಕು. ಇದು ಎರಡನೇ ಥಿಂಗ್. ನೆಕ್ಸ್ಟ್ ಇನ್ನೇನಪ್ಪಾ ಅಂತಂದ್ರೆ ನಿಮ್ದೇ ಆದಂತ ಬ್ರ್ಯಾಂಡ್ ನ, ಸೊ ನಾನು ಏನಕ್ಕೆ ಮಾರ್ಕೆಟ್ ಅಲ್ಲಿ ಈಗ ನಂದು ಈ ಒಂದು ಟಿ ಶರ್ಟ್ ನಾನು ಮಾರ್ಕೆಟ್ಗೆ ಬಂದೆ, ನಿನ್ ಟಿ ಶರ್ಟ್ ನಾನು ಯಾಕೆ ಪರ್ಚೇಸ್ ಮಾಡ್ಬೇಕು? ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಒಂದು Red Bull. So Red Bull ಒಂದು ಟಾಪ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಏನಕ್ಕೆ ಪರ್ಚೇಸ್ ಮಾಡ್ಬೇಕು? ಒಂದು ಎನರ್ಜಿ ಡ್ರಿಂಕ್. ಬಾದಾಮಿ ಎಂದಕ್ಕೆ ಪರ್ಚೇಸ್ ಮಾಡ್ಬೇಕು? ಸೊ ಒಂದು ಪ್ರೋಟೀನ್, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಈ ತರ ನಿಮ್ದೇ ಆದಂತ ಒಂದು ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಒಂದು ಸರ್ವಿಸ್ ಆಗಿರ್ಬೋದು, ಏಂತಕ್ ನಾನ್ ಚೂಸ್ ಮಾಡ್ಬೇಕು, ಅದು ಮೇನ್ ಥಿಂಗ್. ಅದು ನಿಮ್ಗೆ ಗೊತ್ತಿರ್ಬೇಕು, ನನ್ನ ಬ್ರ್ಯಾಂಡ್ ಏನಕ್ಕೆ ಜನ ಇದಕ್ಕೆ ಚೂಸ್ ಮಾಡ್ಬೇಕು ಅಂತ. ನೆಕ್ಸ್ಟ್ ಥಿಂಗ್, ಇನ್ ನಾಲ್ಕನೇದು ಏನಪ್ಪಾ ಅಂತಂದ್ರೆ, ನಿಮ್ದೇ ಆದಂತ ಒಂದು ಬ್ರ್ಯಾಂಡ್ ಅಥವಾ ಸರ್ವಿಸ್ ಪ್ರಾಡಕ್ಟ್ ಆಗಿರ್ಬೋದು, ಫ್ಯೂಚರ್ ಅದು ಸ್ಟ್ಯಾಂಡಬಲ್ ಆಗಿ ನಿಂತ್ಕೊಳ್ಳುತ್ತಾ, ಫ್ಯೂಚರ್ ಅದು ಸ್ಟೇಬಲ್ ಆಗಿರುತ್ತಾ, ಅದು ತಿಳ್ಕೊಳ್ಬೇಕು ನೀವು. ನಿಮ್ದೇ ಆದಂತ ಒಂದು ಬ್ರ್ಯಾಂಡ್ಗೆ ಸೊ ಪರ್ಮಿಷನ್, ಸೊ ಲೈಸೆನ್ಸ್ ಇರ್ಬೋದು, ಲೈಸೆನ್ಸ್ ಏನಿರುತ್ತೆ, ಸೊ ಟ್ಯಾಕ್ಸ್ ಆಗಿರ್ಬೋದು, ಅಕೌಂಟ್ ನಂಬರ್ ಆಗಿರ್ಬೋದು, ಪ್ಯಾನ್ ನಂಬರ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ರಿಜಿಸ್ಟರ್ ಮಾಡ್ಸಿರ್ಬೇಕು. ಫುಡ್ ಲೈಸೆನ್ಸ್ ಏನ ಫುಡ್ ಇಂಡಸ್ಟ್ರಿ ಮಾಡ್ತಾ ಇದೀರ ಅಂತಂದ್ರೆ ಈ ತರ ಒಂದು ಫುಡ್ ಲೈಸೆನ್ಸ್ ಮಾಡ್ಸಿರ್ಬೇಕು. ಈ ತರ ಪ್ರಾಡಕ್ಟ್ ವಿಷಯದಲ್ಲಿ ಬಂತಂದ್ರೆ GST register ಮಾಡ್ಸಿರ್ಬೇಕು. ಮೈನ್ ಥಿಂಗ್ ಇದು ಕಂಪಲ್ಸರಿ. ಸೆಟ್ ಗೋಲ್ಸ್ ಇಷ್ಟಿರ್ಬೇಕು. ನೆಕ್ಸ್ಟ್ ನಾವು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಯಾವ ರೀತಿ ಮಾಡೋದು, ಏನೇನ ಪ್ಲಾಟ್ಫಾರ್ಮ್ ಯೂಸ್ ಮಾಡೋದು, ಸೊ ಇವಾಗ ತಿಳಿಸ್ಕೊಡ್ತೀನಿ ನಾನು. ಸೊ ಅಡ್ವರ್ಟೈಸ್ಮೆಂಟ್ಗಳು ಮೇನ್ ಥಿಂಗ್ ಏನು ಅಂತ, ಇವೆಲ್ಲ ಮಾಡೋದಕ್ಕಿಂತ ಹೆಚ್ಚಾಗಿ ಕಸ್ಟಮರ್ ನಾವು ಅಟ್ರಾಕ್ಟ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಬೇಕು. ಲೈಕ್ ನೀವು ಡಿಸ್ಕೌಂಟ್ ಕೊಡೋದೇ ಆಗಿರ್ಬೋದು, ಅಥವಾ ರೆಫರಲ್ ಕೊಡೋದಾಗಿರ್ಬೋದು, ನೀವು ಕೊಡಕಂತ ಆಫರ್ ಆಗಿರ್ಬೋದು, ಅಥವಾ ನೀವು ಕೊಡ್ತಕ್ಕಂಥ ಸರ್ವಿಸೇ ಆಗಿರ್ಬೋದು, ಅಥವಾ ನೀವು ಅವ್ರಿಗೆ ಕಸ್ಟಮರ್ಗೆ ಯೂನಿಕ್ ಆದಂತ ಪ್ರಾಡಕ್ಟ್ ಕೊಟ್ರೆ ಅಟ್ರಾಕ್ಟಿವ್ ಆಗಿ ಮಾಡೋದಾಗಿರ್ಬೋದು, ಇಲ್ಲ ನೀವು ಕೊಡೋ ಪ್ರೈಸ್ಗೆ ಅದು ವರ್ತಬಲ್ ಆಗಿರ್ಬೋದು. ಸೊ ಇದು ಮೇನ್ ಥಿಂಗ್ ಆಗಿರುತ್ತೆ ನೀವು ಕಸ್ಟಮರ್ನ ಅಟ್ರಾಕ್ಟಿವ್ ಮಾಡೋದಕ್ಕೆ. ಇದು ಪಾರ್ಟ್ 2 ಬೇಕು, ಕಸ್ಟಮರ್ ಯಾವ ರೀತಿ ಅಟ್ರಾಕ್ಟಿವ್ ಮಾಡೋದು ಅಂತ ಕೇಳಿದ್ರೆ ಅದು ಒಂದು ವಿಡಿಯೋ ಮಾಡ್ಕೊಡ್ತೀನಿ. ಈ ತರ ಡೀಟೇಲ್ ಎಕ್ಸ್ಪ್ಲೇನ್ ಮಾಡೋದು ನಾನು 100% ಶೂರ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಕಸ್ಟಮರ್ ಅಟ್ರಾಕ್ಟಿವ್ ಮಾಡ್ಬೇಕಂದ್ರೆ ಏನೇನ್ ಮಾಡ್ಬೇಕು ಸ್ಟೆಪ್ ಬೈ ಸ್ಟೆಪ್ ಅಂತ. ಇನ್ ಕೇಸ್ ಗೊತ್ತಿಲ್ಲ ಅಂತಂದ್ರೆ ಕಮೆಂಟ್ ಮಾಡಿ, ಪಾರ್ಟ್ 2 ವಿಡಿಯೋ ಮಾಡ್ಕೊಡ್ತೀನಿ ನಾನು. ನೆಕ್ಸ್ಟ್ ಇನ್ನೇನಪ್ಪಾ ಅಂತಂದ್ರೆ, ಎರಡನೇ ಸ್ಟೇಜ್ ಏನಪ್ಪಾ ಅಂತಂದ್ರೆ, ಫಸ್ಟ್ ಸ್ಟೇಜು ಕ್ಲಿಯರ್ ಗೋಲ್ ಇರಬೇಕು. ನೆಕ್ಸ್ಟ್ ಸೆಕೆಂಡ್ ಸ್ಟೇಜ್ ಏನಪ್ಪಾ ಅಂತಂದ್ರೆ, ನೀವು ಯಾವ ಪ್ಲಾಟ್ಫಾರ್ಮ್ ನ ಯೂಸ್ ಮಾಡಿದ್ರೆ ನೀವು ಗ್ರೋ ಆಗ್ಬೋದು, ನಿಮ್ ಬಿಸ್ನೆಸ್ ನ ಗ್ರೋತ್ ಮಾಡ್ಬೋದು ಅಂತ. ಲೈಕ್ ನಿಮ್ದೇ ಆದಂತ ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಟ್ರೆಂಡ್ ಆಗಿರುವಂತದ್ದು ಲೈಕ್ ಇನ್ಸ್ಟಾಗ್ರಾಮ್ ನಮ್ಮ ಇಂಡಿಯಾದಲ್ಲಿ, ಅದ್ ಬಿಟ್ರೆ ಯೂಟ್ಯೂಬ್, ಓಕೆನಾ? ಆ ತರ ಒಂದು Instagram, YouTube, Facebook, Twitter, LinkedIn, tweet ಈ ತರ. ಸೊ ಈ ತರ ಒಂದು ಪ್ಲಾಟ್ಫಾರ್ಮ್ ಯೂಸ್ ಮಾಡಿ ನೀವು ಯಾವ ರೀತಿಯಾಗಿ ಗ್ರೋ ಮಾಡೋದು ತಿಳ್ಕೊಳ್ಬೇಕು. ಫಾಸ್ಟ್ ಮೂವಿಂಗು ಕಸ್ಟಮರ್, ಸೊ ಯಾವ್ದಾದ್ರು ಅತಿ ಹೆಚ್ಚಾಗಿ ನೋಡ್ತಾ ಇರ್ತಾರೆ? ಫೇಸ್ಬುಕ್ ಜಾಸ್ತಿ ವಾಚ್ ಮಾಡ್ತಾ ಇರ್ತಾರ, ಇನ್ಸ್ಟಾಗ್ರಾಮ್ ಜಾಸ್ತಿ ವಾಚ್ ಮಾಡ್ತಾ ಇರ್ತಾರ, ಯೂಟ್ಯೂಬ್ ಜಾಸ್ತಿ ವಾಚ್ ಮಾಡ್ತಾ ಇರ್ತಾರೆ. ಅದು ಮೇನ್ ಥಿಂಗ್ ತಿಳ್ಕೊಳ್ಬೇಕು ನೀವು. ಪ್ರತಿ ಒಂದ್ರಲ್ಲೂ ನೀವು Instagram, Facebook, Twitter, like Facebook, YouTube, so LinkedIn, so ಈ ತರ ಎಲ್ಲ ನೀವು ಕಂಪ್ಲೀಟ್ ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಅಂದ್ರೆ ತುಂಬಾ ಆಕ್ಟಿವ್ ಆಗಿರ್ಬೇಕು ನೀವು ಈ ಒಂದು ಮಾರ್ಕೆಟಿಂಗ್ ಅಲ್ಲಿ ಬರ್ತಿದ್ದೀರಾ ಅಂದ್ರೆ, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಲ್ಲಿ. ಇದ್ರಲ್ಲಿ ಯಾವ ರೀತಿ ಅಂತಂದ್ರೆ, ಡೈಲಿ ವಿಡಿಯೋಸ್ ಹಾಕೋದು, ಫೋಟೋಸ್ಗಳು ಹಾಕೋದು, ನಿಮ್ದೇ ಬ್ರ್ಯಾಂಡ್ ಒಂದು, ನಿಮ್ದೇನ್ ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಆಡ್ಸ್ ನ ಡಿಸೈನ್ ಮಾಡೋದಾಗಿರ್ಬೋದು, ನೀವು ಆಡ್ಸ್ ನ ಡೈಲಿ ಸ್ಟೋರಿ ಹಾಕೋದಾಗಿರ್ಬೋದು, ರೀಲ್ಸ್ ಅಥವಾ ಫೋಟೋಸ್ಗಳು ಪೋಸ್ಟ್ ಮಾಡೋದಾಗಿರ್ಬೋದು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬೆಳಿಗ್ಗೆ ಎದ್ರೆ ಅಲಾರಾಮ್ ಯಾವ ರೀತಿಯಾಗಿ ನಿಮ್ ರಿಮೈಂಡ್ ಮಾಡುತ್ತೋ ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾ ಓಪನ್ ಬೆಳಿಗ್ಗೆ ಎದ್ದು ಓಪನ್ ಮಾಡಿದ ತಕ್ಷಣ ನಿಮ್ದೇನ್ ಪೋಸ್ಟು ಸ್ಟೋರಿ ಮೇನ್ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮದ್ ನೋಡ್ಬೇಕು ಅವರು. ಸೊ ನಿಮ್ದೇ ಆದ ಬ್ರ್ಯಾಂಡ್ ನವರು ಕಣ್ಮುಂದೆ ಬರಬೇಕು ಸ್ಕ್ರೋಲ್ ಡೌನ್ ಮಾಡ್ಬೇಕಾದ್ರೆ. ಸೊ ಅದು ಎರಡನೇ ಥಿಂಗ್. ಇನ್ನು ಮೂರನೇ ಥಿಂಗ್, ನೀವು ಮಾಡಕ್ಕಂತ ಒಂದು ಕಂಟೆಂಟ್ ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದೇ ಆದ ಬ್ರ್ಯಾಂಡ್ ಏನಿರುತ್ತೆ ಅಥವಾ ಪ್ರಾಡಕ್ಟ್ ಏನಿರುತ್ತೆ, ಆ ಒಂದು ಬ್ರ್ಯಾಂಡ್ ಮತ್ತು ಪ್ರಾಡಕ್ಟ್ ಎಂದು ಮೇನ್ ಥಿಂಗ್ ವಿಡಿಯೋಸ್ ಮಾಡ್ಬೇಕಾದ್ರೆ ಒಂದು ಕಂಟೆಂಟ್ ಏನಿರುತ್ತೆ ಅದು ಕಂಪ್ಲೀಟ್ ಆಗಿ ಎಜುಕೇಶನಲ್ ಆಗಿರ್ಬೇಕು, ಅದು ಟಿಪ್ಸ್ ತರ ಆಗಿರ್ಬೇಕು, ಇಲ್ಲ ನಾಲೆಡ್ಜ್ ಗೈನ್ ಆಗ್ಬೇಕು ನಿಮ್ ಪ್ರಾಡಕ್ಟ್ ಒಂದು, ಆ ತರ ಕಸ್ಟಮರ್ಗೆ ಅಟ್ರಾಕ್ಟಿವ್ ಕೊಡ್ಬೇಕು ಅಥವಾ ಆಡಿಯನ್ಸ್ ಅಟ್ರಾಕ್ಟಿವ್ ಕೊಡ್ಬೇಕು. ನೆಕ್ಸ್ಟ್ ಇನ್ನೇನು ಅಂತಂದ್ರೆ ಎಂಟರ್ಟೈನ್ಮೆಂಟ್ ಆಗಿರ್ಬೇಕು ಆ ವಿಡಿಯೋ ಅಥವಾ ಒಂದು ಆಡ್. ಸೊ ಡಿಫ್ರೆಂಟ್ ಆಗಿರ್ಬೇಕು. BMW ads ಎಲ್ಲ ನೋಡಿರ್ಬೋದು ನೀವು, ಡಿಫ್ರೆಂಟ್ ಮತ್ತೆ ಯೂನಿಕ್ ಆಗಿರುತ್ತೆ. ಆ ತರ ನಿಮ್ದೇ ಆದಂತ ಒಂದು ಆಡ್ ಇರ್ಬೇಕು. ನಿಮ್ ಆಡ್ ನೋಡ್ತಾ ಇದ್ರೆ ಅವರು ಒಂದು ಸ್ಮೈಲ್ ಆಗಿರ್ಬೇಕು, ಒಂದು ಹ್ಯಾಪಿ ಖುಷಿ ಆಗಿರ್ಬೇಕು. ನಿಮ್ದೇ ಆದಂತ ಆಡ್ಸ್ ಅಥವಾ ವಿಡಿಯೋಸ್ಗಳು ನೋಡ್ತಾ ಇದ್ರೆ ನಿಮ್ ಬಿಸ್ನೆಸ್ ಒಂದು ಏನೋ ಒಂದು ಪ್ರಮೋಟ್ ಮಾಡ್ತಾ ಇದ್ರೆ. ನೆಕ್ಸ್ಟ್ ಕಸ್ಟಮರ್ ನಿಮ್ನ ಒಂದು ರೋಲ್ ಮಾಡೆಲ್ ತರ ಇಟ್ಕೊಳ್ಬೇಕು. ನಿಮ್ ಬ್ರ್ಯಾಂಡ್ ಇಲ್ಲಿ ಈ ಲೆವೆಲ್ ಇಂದ ಈ ಲೆವೆಲ್ಗೆ ಗ್ರೋತ್ ಆಯ್ತು ಅಂತಂದ್ರೆ, ಸೊ ಆ ಒಂದು ಬ್ರ್ಯಾಂಡ್ ನ ಗ್ರೋತ್ ನ ನೋಡಿ ಸೊ ನಾವು ಈ ತರ ಒಂದು ಮಾಡ್ಬೇಕು ಅಂತ ರೋಲ್ ಮಾಡೆಲ್ ಆಗ್ಬೇಕು. ಫಾರ್ ಎಕ್ಸಾಂಪಲ್ BMW, Tata, so ನಿಮ್ಗೆ ಗೊತ್ತಿರ್ಬೋದು ಈ ತರ ಒಂದು ಬ್ರ್ಯಾಂಡ್ ಅಂತ ಸುಮಾರು ಬ್ರ್ಯಾಂಡ್ ಇವೆ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇರತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ನಿಮ್ದು ಏನ್ ಪ್ರಾಡಕ್ಟ್ ಗಳಿರುತ್ತೆ ಸೆಲ್ ಆಯ್ತಾನೆ ಇರಬೇಕು. ನೆಕ್ಸ್ಟ್ ಇದು ಬೋನಸ್ ಟಿಪ್ಸ್ ಅಂತಾನೆ ಕೂಡ ಹೇಳ್ಬೋದು ನಾನು ನಿಮ್ಗೆ. ಈ ಒಂದು ಬೋನಸ್ ಟಿಪ್ಸ್ ಏನಪ್ಪಾ ಅಂತಂದ್ರೆ, ಸೊ ನಾವು ಸೋಷಿಯಲ್ ಮೀಡಿಯಾದಿಂದ ಅಮೌಂಟ್ ಅರ್ನ್ ಮಾಡೋದು ಇದ್ದೇ ಇರುತ್ತೆ. ಬಟ್ ಇನ್ನೇನು ಅಂತಂದ್ರೆ INSTAGRAM, FACEBOOK, YouTube, so ಕೆಲವೊಂದು ನೋಡಿರ್ಬೋದು ನೀವು, ಆಡ್ಸ್ ಗಳೆಲ್ಲ ಶೋ ಆಗ್ತಾ ಇರುತ್ತೆ. ಅದ್ ಏನ್ ಮಾಡ್ತಾರೆ ಅಂತಂದ್ರೆ, ಲೈಕ್ ನಿಮ್ದೇ ಆದ ಒಂದು ಆಡ್ಸ್ ಕ್ರಿಯೇಟ್ ಮಾಡಿ ನಾವು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಗೆ ಪೇಮೆಂಟ್ ಮಾಡೋದು ಅಂತಂದ್ರೆ ನಾವು ಪೇ ಮಾಡ್ಬೇಕು. ಸೊ ಪೇ ಅನ್ನೋದನ್ನ ಮಾಡಿದ್ರಿ ಅಂತ ಅಂದ್ರೆ ಅವರು ಇಷ್ಟು ದಿಂದ ಇಷ್ಟು ಲಕ್ಷ ಜನ, ಇಷ್ಟು ಸಾವಿರ ಜನಕ್ಕೆ ನಿಮ್ದೇ ಆದಂತ ಆಡ್ಸ್ ಅಥವಾ ಒಂದು ಪೋಸ್ಟ್ ನ ಶೋ ಮಾಡ್ತೀನಿ ಅಥವಾ ವೈರಲ್ ಮಾಡ್ತೀವಿ ಅಂತ ನಾವು ಪೇಮೆಂಟ್ ಮಾಡಿದ್ರೆ ಅವ್ರು ವೈರಲ್ ಮತ್ತೆ ಪೋಸ್ಟ್ ಮಾಡ್ತಾರೆ ಅವರು. ಸೊ ನಾವು ಅದಕ್ಕೆ ಪೇ ಮಾಡ್ಬೇಕಾಗುತ್ತೆ. ಆ ಒಂದು ಆಪ್ಷನ್ ಬಿಸ್ನೆಸ್ಗೆ 100% ಬರುತ್ತೆ. ಸೊ ಈ ಒಂದು ಆಪ್ಷನ್ ನಾವು ಬೈ ಮಾಡ್ಬೇಕು. ಬೈ ಮಾಡಿದ್ರೆ ಏನಾಗುತ್ತೆ, ದುಡ್ಡು ಕೊಟ್ಟು ಅಡ್ವರ್ಟೈಸ್ಮೆಂಟ್ ಮಾಡ್ದಂಗಾಗುತ್ತೆ, ನಮ್ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ದಂಗಾಗುತ್ತೆ. ಸೊ ಒಂದು 2 ಲಕ್ಷ ಜನ ವ್ಯೂ ಮಾಡಿದ್ರು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಅದ್ರಲ್ಲಿ 1,000 ಜನರಾದ್ರೂ ನಮ್ ಬ್ರ್ಯಾಂಡ್ ಅನ್ನು ತಲೆ ಇಟ್ಕೊಳ್ತಾರೆ, ಮತ್ತೆ ಒಬ್ರಾದ್ರೂ ಇಂಟ್ರೆಸ್ಟ್ ತೋರಿಸೇ ತೋರಿಸ್ತಾರೆ ಆ ಒಂದು ಟೈಮ್ ನಲ್ಲಿ. ಸೊ ನೀವು ವಾಟ್ಸಾಪ್, INSTAGRAM, FACEBOOK ಏನೇನ್ ಕಮೆಂಟ್ಸ್ ಗಳು ಬರುತ್ತೆ ಅಥವಾ ಒಂದು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ ಫೋನ್ ನಂಬರು, ಮೇಲು ಏನ್ ಬರುತ್ತೆ ವಿತ್ ಇನ್ ಮಿನಿಟ್ಸ್ ಅಲ್ಲಿ. ಸೊ ನೀವು ಆಕ್ಯುರೇಟ್ ಆಗಿರ್ಬೇಕು, ಲೈಕ್ ರಿಪ್ಲೈ ಮಾಡೋದಾಗಿರ್ಬೋದು, ಅವ್ರು ಕೇಳೋ ಕ್ವಶನ್ ಆನ್ಸರ್ ಮಾಡೋದಾಗಿರ್ಬೋದು, ನಿಮ್ ಪ್ರಾಡಕ್ಟ್ ಬಗ್ಗೆ ನೀವು ತಿಳಿಸ್ಕೊಡೋದಾಗಿರ್ಬೋದು, ಕಂಪ್ಲೀಟ್ ಆಗಿ ಸೊ ಶೋರ್ ಅಂಡ್ ಶಾರ್ಪ್ ಆಗಿರ್ಬೇಕು. ಅದು ಥಿಂಗ್ ಅಂತಾನೆ ಹೇಳ್ಬೋದು. ಸೊ ಇದು ಇಂಪಾರ್ಟೆಂಟ್ ಅಂತಾನೆ ಕೂಡ ಹೇಳ್ಬೋದು. ನೀವು ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋಸ್ ಪೋಸ್ಟ್ಗಳು 100% ಮಾಡಬೇಕು. ನಿಮ್ಗೆ ನಿಮ್ ಬಿಸ್ನೆಸ್ ಅಲ್ಲೂ ಗ್ರೋ ಅನ್ನೋದು ಕಾಣುತ್ತೆ, ಸೋಷಿಯಲ್ ಮೀಡಿಯಾದಲ್ಲೂ ಗ್ರೋ ಅನ್ನೋದು ಕಾಣುತ್ತೆ, ಬಿಸ್ನೆಸ್ ಇಂದಾನು ಅರ್ನ್ ಆಗುತ್ತೆ, ಮತ್ತೆ ಸೋಷಿಯಲ್ ಮೀಡಿಯಾದಿಂದನೂ ಅರ್ನ್ ಆಗುತ್ತೆ. ಅದು 100%. ನೆಕ್ಸ್ಟ್ ಇನ್ಫ್ಲೂಯೆನ್ಸರ್ಗಳು ಕಾಂಟ್ಯಾಕ್ಟ್ ಮಾಡ್ಬೇಕು ನೀವು. ಲೈಕ್ ಈಗ ನೀ ಯಾವ್ದೋ ಒಂದು ಸ್ಟೇಜ್ ಅಲ್ಲಿ ಇದ್ದಾರೆ, ಸೊ ನೀವು ಪ್ರಮೋಷನ್ ಮಾಡ್ಸೋದಾಗಿರ್ಬೋದು, ನಾವು ದುಡ್ಡು ಕೊಟ್ಟು ನಮ್ಮ ಬ್ರ್ಯಾಂಡ್ ಈ ತರ ಇದೆ, ಚೆನ್ನಾಗಿ ಯೂಸ್ ಆಗುತ್ತೆ, ಸೊ ಈ ತರ ಒಂದು ಹೇಳಿ ನೀವು ಇನ್ಫ್ಲೂಯೆನ್ಸ್ ಮಾಡಿಸಿ ನೀವು ಅವ್ರ ವಿಡಿಯೋ ಮಾಡ್ಸೋದಾಗಿರ್ಬೋದು, ಅಥವಾ ಬ್ರ್ಯಾಂಡ್ ಅಂಬಾಸಿಡರ್ ತರ ಇಟ್ಕೊಂಡು ಲೈಕ್ ಈ ತರ ಇಷ್ಟು ಪೇಮೆಂಟ್ ಮಾಡ್ತೀವಿ, ಇಷ್ಟು ವರ್ಷ ತನಕ ಆಡ್ಸ್ ರನ್ ಮಾಡಿ ಆ ತರನ ಮಾಡೋದಾಗಿರ್ಬೋದು, ಅಥವಾ ನ್ಯೂಸ್ ಪೇಪರ್ ಎಲ್ಲ ಪ್ರಿಂಟ್ ಹಾಕ್ಸೋದಾಗಿರ್ಬೋದು, ನಿಮ್ದಾದಂತ ಲೈಕ್ ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ಟ್ರೆಂಡ್ ಅಲ್ಲಿ ಇರ್ಬೋದು. ಮತ್ತೆ ಮ್ಯೂಸಿಕ್ ಅಷ್ಟೇ, ಡೈಲಿ ವಿಡಿಯೋಸ್ಗಳು ಅಪ್ಡೇಟ್ ಮಾಡ್ತಾ ಇರೋದು, ನಿಮ್ದಾದಂತ ಒಂದು ಟೈಮ್ ಟೇಬಲ್ಗಳು ಸೆಟ್ ಮಾಡಬೇಕು. ಈ ದಿನ ಈ ತರ ಪೋಸ್ಟ್ ಆಗ್ಬೇಕು, ರನ್ ವಿಡಿಯೋಸ್ಗಳು ರನ್ ಆಗ್ಬೇಕು. ಸೊ ಈ ತರ ಡಿಫ್ರೆಂಟ್ ಆದಂತ ಒಂದು ಕಾನ್ಸೆಪ್ಟ್ಗಳಲ್ಲಿ ವಿಡಿಯೋಸ್ಗಳು, ಆಡ್ಸ್ಗಳನ್ನ ಮೇಕಿಂಗ್ ಮಾಡ್ತಾ ಇರ್ಬೇಕು ನೀವು. ಸೊ ಸ್ಟಾರ್ಟ್ಅಪ್ ಅಲ್ಲಿ ಇದ್ದೀರಿ ಅಂತಂದ್ರೆ ಸೊ ನೀವು ಒಂದ್ ತಿಂಗ್ಳಿಗೆ ಒಂದ್ ಎರಡ್ ಸಲ ಮೂರ್ ಸಲ ಆಡ್ಸ್ ನ ಡಿಫ್ರೆಂಟ್ ಆಗಿ ಜನಗಳಿಗೆ ತಲೆಯಲ್ಲಿ ತುಂಬಿಸ್ಬೇಕು ನೀವು. ಸೊ ಆ ತರ ಒಂದು ಅಟ್ರಾಕ್ಟಿವ್ ಆಡ್ಸ್ ನ ಡಿಸೈನ್ ಮಾಡಬೇಕು. Complete base on new beginners on business, like ಏನ್ ಹೇಳ್ತಾರೆ ಅಲ್ಲಿ ಫುಲ್ ಏನ್ ಹೇಳ್ತಾರೆ ಡಿಫ್ರೆಂಟ್ ಯೂನಿಕ್ ಆಗಿ ಆಡ್ಸ್ ನ ಜನರೇಟ್ ಮಾಡ್ಬೇಕು ನೀವು. ಸೊ ಇದು ಪಾರ್ಟ್ 1. ಲೈಕ್ ಏನಂತಂದ್ರೆ ಯಾವ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ಕೊಂಡು ಈ ತರ ಒಂದು ಬಿಸ್ನೆಸ್ ಗ್ರೋ ಮಾಡ್ಕೊಳ್ಬಹುದು ಅಂತ ವಿಡಿಯೋ. ಸೊ ಈ ಒಂದು ವಿಡಿಯೋ ಬಗ್ಗೆ ಏನನ್ಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಸೊ ಈ ಒಂದು ಬಿಸ್ನೆಸ್ ನೀವು ಕಂಪ್ಲೀಟ್ ಆಗಿ ಗ್ರೋತ್ ಮಾಡ್ಬೇಕು ಅಂತಂದ್ರೆ ಯಾವನ ಒಂದು ಆಪ್ ನ ಯೂಸ್ ಮಾಡ್ಬೇಕು, ಈ ವಿಡಿಯೋಸ್ ಫೋಟೋಸ್ಗಳನ್ನ ಎಡಿಟ್ ಮಾಡಕ್ಕೆ ಯಾವ ಒಂದು ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡಬೇಕು, ನೆಕ್ಸ್ಟ್ ನಿಮ್ದೇ ಆದಂತ ವೆಬ್ಸೈಟ್ ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡಬೇಕು, ಆ ವೆಬ್ಸೈಟ್ ಅಲ್ಲಿ ಆಕ್ಯುರೇಟ್ ಆಗಿ ವರ್ಕ್ ಮಾಡೋದು ಹೇಗೆ, ಮತ್ತೆ ಡಿಸೈನ್ ಮಾಡೋದು ಹೆಂಗೆ ವೆಬ್ಸೈಟ್ ನ, ಯಾವ ಅಪ್ಲಿಕೇಶನ್ ನಿಮ್ ಆಡ್ಸ್ ನ ಡಿಸೈನ್ ಮಾಡಬೇಕು, ವಿಡಿಯೋಸ್ ಫೋಟೋಸ್ಗಳೆಲ್ಲ ಎಡಿಟ್ ಮಾಡ್ತಿರಲ್ಲ ಪೋಸ್ಟ್ ಮಾಡ್ಲಿಕ್ಕೆ ಅದ್ಯಾವ ರೀತಿಯಾಗಿ ಡಿಸೈನ್ ಮಾಡಬೇಕು, ಈ ತರ ಒಂದು ಕ್ವಶನ್ಸ್ಗಳಿಗೆ ವಿಡಿಯೋಸ್ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿದ್ರಿ ಅಂತಂದ್ರೆ 100% ವಿಡಿಯೋ ಮಾಡ್ತೀನಿ ನಾನು. ದಯವಿಟ್ಟು ಕಾಮೆಂಟ್ ಮಾಡಿ, ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಸೊ ಒಬ್ರು ಕಮೆಂಟ್ ಮಾಡಿದ್ರು ಪಾರ್ಟ್ 2 ವಿಡಿಯೋ 100% ಮಾಡ್ತೀನಿ. ಸೊ ಇಷ್ಟಕ್ಕೆ ನಿಲ್ಲಲ್ಲ ಈ ಒಂದು ವಿಡಿಯೋ, ನೀವು ಕಮೆಂಟ್ ಮಾಡಿ, ಸೊ 100% ವಿಡಿಯೋ ಮಾಡ್ತೀನಿ ನಾನು. ಸೊ ಈ ರೀತಿಯಾಗಿ ಒಂದು ಏನ್ ಹೇಳ್ತಾರೆ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ವರ್ಕ್ ಆಗುವಂಥದ್ದು ಇದು ಮೇನ್ ಥಿಂಗ್. ಒಂದಿಷ್ಟಾದ್ರೂ ಯೂಸ್ಫುಲ್ ಆಗಿರುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಹೊಸೊಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ವಿಡಿಯೋ ಯೂಸ್ಫುಲ್ ಆಗಿದೆ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಪಾರ್ಟ್ 2 ಅಂತ ಕಮೆಂಟ್ ಮಾಡಿ, ಯಾವ ರೀತಿಯಾಗಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು, ಡಿಫ್ರೆಂಟ್ ಆದಂತ ಬೋನಸ್ ಟಿಪ್ಸ್ಗಳು ಕೊಡ್ತೀನಿ ನಾನು, ಯೂಸ್ಫುಲ್ ಆಗುತ್ತೆ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ.